ಖಂಡಿತ ಎಂತವ್ರಿಗಾದ್ರೂ ಕೂಡ ಕೋಪ ಬಂದೇ ಬರುತ್ತೆ. ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ ಈ ಒಂದು ವಿಚಾರದಲ್ಲಿ. ಮತ್ತೆ ಕಂಪ್ಲೀಟ್ ಇವರದ್ದೇ ಸುದ್ದಿ ಆಗ್ಬಿಟ್ಟಿದೆ. ಎಲ್ಲೇ ನೋಡಿದ್ರು, ಯಾವ ಒಂದು ಟಿವಿಲಿ ನೋಡಿದ್ರು ಮುಕ್ಲೆಪ್ಪನ ಒಂದು ವಿಚಾರ. ಮುಕಳೆಪ್ಪ ಈ ರೀತಿಯ ಒಂದು ಕದ್ದು ಮದುವೆ ಆಗಿರ್ಬೋದು, ನಕಲಿ ದಾಖಲೆಯನ್ನ ಕೊಟ್ಟು ಮದುವೆ ಆಗಿ ಈಗಾಗಲೇ ಒಂದು 2-3 ತಿಂಗಳಾಗೋಗಿರುವಂತದ್ದು ಎಲ್ಲವನ್ನೂ ಕೂಡ ನೋಡಿ ಮಾಲಾಶ್ರೀ ಅವ್ರಿಗೂ ಕೂಡ ಕೋಪ ಬಂದಿದೆ. ಬಾಳು ಬೆಳಗುಂದಿ ಅವರು ಮತ್ತೆ ಮಾಲಾಶ್ರೀ ಬೆಳಗುಂದಿ ಅವರದ್ದು ಕೂಡ ಲವ್ ಮ್ಯಾರೇಜ್. ಅವರು ಕೂಡ ಈ ರೀತಿ ಒಟ್ಟಿಗೆ ಆಡ್ತಾ ಇದ್ರು, ಶೋಗಳಲ್ಲಿ ಪರ್ಫಾರ್ಮೆನ್ಸ್ ನೀಡ್ತಿದ್ರು, ನಂತರ ಲವ್ ನಲ್ಲಿ ಮಾಡಿ ಲವ್ ಬಿದ್ದು ಮದುವೆನ ಸಹ ಮಾಡ್ಕೋತಾರೆ. ಬಟ್ ಹಿಂದೂ ಧರ್ಮ ಅಂತ ಬಂದ್ರೆ ಮಾಲಾಶ್ರೀ ಅವರಿಗೆ ಮತ್ತೆ ಬಾಳು ಅವರಿಗೆ ತುಂಬಾನೇ ಅಪಾರವಾದಂತ ಗೌರವ ಭಕ್ತಿ ಕೂಡ ಇದೆ. ಮುಕಳೆಪ್ಪ ಅವರ ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ಇಲ್ಲಿ ತನಕ ನೋಡ್ಕೊ ಬಂದಿದ್ದಾರೆ. ಬಟ್ ಈಗ ಮಾಡಿರುವಂತ ಒಂದು ವಿಚಾರ, ಈಗ ಈ ರೀತಿ ಎಲ್ಲ ಒಂದು ಮದ್ವೆನ ಮಾಡ್ಕೋತಾರಲ್ಲ ಹಿಂದೂ ಹುಡುಗಿ, ಸೊ ಇದರಿಂದಾಗಿ ಮಾಲಾಶ್ರೀ ಅವ್ರಿಗೂ ಕೂಡ ಬಹಳಷ್ಟು ಕೋಪವೂ ಕೂಡ ಇದೆ. ಇದನ್ನ ಅವರು ಕೂಡ ಖಂಡಿಸುತ್ತಾರೆ. ಬಟ್ ಆಗಿದಾಗೋಗಿ ಏನು ಮಾಡಕ್ಕಾಗಲ್ಲ, ಇಬ್ರು ಕೂಡ ಮದ್ವೆ ಆಗಾಗಿದೆ. ಸೊ ಇದನ್ನ ಈಗ ದೂರ ಮಾಡಕ್ಕಂತೂ ಆಗೋದಿಲ್ಲ, ಯಾಕಂದ್ರೆ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದಾಖಲೆ ಇದೆ ಮದ್ವೆ ಆಗಿರೋದಕ್ಕೆ. ಸೊ ಹಾಗಾಗಿ ಯಾರು ಕೂಡ ಏನು ಮಾಡಕ್ ಆಗಲ್ಲ. ಬಟ್ ಆದ್ರೆ ಇದನ್ನ ಖಂಡಿಸಿದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ಸೊ ಅದಕ್ಕೆ ಈಗ ದೂರನು ಕೂಡ ದಾಖಲಿಸ್ತಾರೆ ತಂದೆ ತಾಯಿ, ಗಾಯತ್ರಿ ಅವರ ತಂದೆ ತಾಯಿ. ಗಾಯತ್ರಿ ಅವರು ನಮಗೆ ವಾಪಸ್ ಕಳ್ಸ್ಕೊಡಿ, ಗಾಯತ್ರಿ ನಮ್ಮ ಮನೆಗೆ ಬರ್ಬೇಕು ಅಂತ ತಾಯಿ ದೂರನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ್ದಾರೆ ಮಾಲಾಶ್ರೀ ಅವರು, ಡೈಲಿ ತಿಳ್ಕೊತಾ ಇದ್ದಾರೆ, ಮಾಹಿತಿಯ ನ್ಯೂಸ್ ಗಳಲ್ಲಿ ನೋಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಇವೆಲ್ಲವೂ ಕೂಡ ಯಾಕೆ ಮಿತಿ ಮೀರ್ತಾ ಇದೆಯಲ್ಲ ಅಂತ ಅವ್ರಿಗೂ ಕೂಡ ಅನಿಸೋಕೆ ಶುರು ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಮುಕ್ಲೆಪ್ಪನಿಗೆ ಸಪೋರ್ಟ್ ಮಾಡ್ತೀರಾ? ಮುಕಳೆಪ್ಪನ ಮದ್ವೆ ನಿಮ್ಗೂ ಕೂಡ ಇಷ್ಟ ಆದ್ರೆ ತಪ್ಪದೆ ಕಮೆಂಟ್ ಮಾಡಿ.